ನೇಚರ್ ಕನ್ಸರ್ವೇಶನ್ ಟ್ರಸ್ಟ್ ಬಿಕ್ಕಿಮನೆ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ತೇಗೂರು ಶ್ರೀ ಮಹರ್ಷಿ ವಿದ್ಯಾಮಂದಿರದ ಆವರಣದಲ್ಲಿ ಸಸಿ ನೆಡುವ ಮೂಲಕ ಪರಿಸರ ದಿನ ಆಚರಣೆ ಮಾಡಲಾಯಿತು. ನೇಚರ್ ಕನ್ಸರ್ವೇಶನ್ ಟ್ರಸ್ಟ್ ಬಿಕ್ಕಿಮನೆ ಅಧ್ಯಕ್ಷರಾದ ಡಾಕ್ಟರ್ ಸುಂದರಗೌಡ ಅವರು ಮಾತನಾಡಿ, ಪರಿಸರ ಇಡೀ ಭೂಮಂಡಲದ ಜೀವರಾಶಿಗೆ ಬದುಕು ಕೊಟ್ಟಿದೆ. ಮರ ಉಳಿಸಿ ಪ್ರಕೃತಿಯನ್ನ ಕಾಪಾಡಿಕೊಂಡು ಹೋಗಬೇಕಾದ ಹೊಣೆ ಎಲ್ಲರ ಮೇಲಿದೆ. ಇತ್ತೀಚಿನ ದಿನಗಳಲ್ಲಿ ಪ್ಲಾಸ್ಟಿಕ್ನಿಂದ ಪ್ರಕೃತಿಗೆ ಹಾನಿ ಉಂಟಾಗುತ್ತಿದೆ. ಜನ ಜಾನುವಾರುಗಳಿಗೂ ಪ್ಲಾಸ್ಟಿಕ್ ಅಪಾಯ ನೀಡುತ್ತಿದ್ದು, ಪ್ಲಾಸ್ಟಿಕ್ ಮುಕ್ತ ಸಮಾಜ ಕಟ್ಟಲು ಎಲ್ಲರೂ ಕೈಜೋಡಿಸಬೇಕು ಎಂದರು.
ಅಣುವಿಂದ, ಆಟಮಿಂದ ಭೂಮಿ ಸೃಷ್ಟಿಯಾಗಿದೆ. ಅದರಲ್ಲಿ ಪಂಚಭೂತಗಳೆಲ್ಲ ಸೇರಿದ್ದಾವೆ. ಪಂಚಭೂತಗಳಲ್ಲಿ ನೀರು, ಗಾಳಿ, ಬೆಳಕು, ಸೂರ್ಯನ ಸೂರ್ಯ ಮತ್ತು ಅಗ್ನಿ, ಪೃಥ್ವಿ ಎಲ್ಲರೂ ಇದ್ದೀವಿ. ಬಟ್ ನಾವು ಏನು ಮಾಡಿದ್ದೀವಿ? ಇವರೆಲ್ಲರೂ ಕೊಟ್ಟಿರುವ ವಸ್ತುಗಳನ್ನು ಉಪಯೋಗ ಮಾಡಿ ನೀರನ್ನು ಕುಡಿತೀವಿ. ನಾವು ಒಂದು ದಿವಸನೂ ನೀರಿಗೆ thanks ಅಂತ ಹೇಳಿಲ್ಲ. ಗಾಳಿನ ಉಸಿರಾಡ್ತಾ ಇದ್ದೀವಿ. ಆ ಗಾಳಿಗೆ ಯಾರಿಗೂ ನಾವು ಒಂದು ಆ್ಯಟಿಟ್ಯೂಡ್ ಆಫ್ ಗ್ರ್ಯಾಟಿಟ್ಯೂಡ್ ಅಂತ ನಾವು ಅದಕ್ಕೆ ಪುಣ್ಯ ಸ್ಮರಣೆ ಮಾಡುವಂಥ ಒಂದು ಯೋಚನೆಯನ್ನೇ ಹಾಕದಂಥ ನಾವು ಇವತ್ತು ಗಾಳಿಯನ್ನು, ನೀರನ್ನು, ಬೆಳಕನ್ನು, ಭೂಮಿಯಲ್ಲಿರುವ ಆಹಾರವನ್ನು ಎಲ್ಲನೂ ಉಪಯೋಗ ಮಾಡಿ ಅದು ನಾನೇ ಮಾಡಿದ್ದು, ನನ್ನದೇ ವಸ್ತು, ನನ್ನದೇ ಸ್ವಂತ ಸಂಪತ್ತು ಅಂತ ನಾವು ತಿಳ್ಕೊಂಡಿದ್ದೀವಿ. ಬಟ್ ಅದು ನಮ್ಮದು ಅಲ್ವೇ ಅಲ್ಲ. ಅದು ಎಲ್ಲರೂ ಎಲ್ಲವೂ ಭೂಮಿದ್ದು. ಅದನ್ನು ಭೂಮಿಗೆ ನಾವು ಆ ಒಂದು ಕೃತಜ್ಞತೆಯನ್ನು ಅರ್ಪಿಸುವ ಮುಖಾಂತರ ಈ ದಿನ ನಾವು ಪ್ರಕೃತಿಯನ್ನು ಸಂರಕ್ಷಣೆ ಮಾಡುವ ಮುಖಾಂತರ ನಾವು ಕೂಡ ನಾವು ಇವತ್ತು ಒಂದೇ ದಿನಕ್ಕೆ ಪ್ರಕೃತಿಯನ್ನು ಪೂಜೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಉದ್ದೇಶ ಇರೋದು ನೀವೆಲ್ಲರೂ ಪ್ರತಿದಿನವೂ ಎನ್ವೈರ್ಮೆಂಟಲ್ ಡೇನ ಮನಸ್ಸಲ್ಲಿ ಆಚರಿಸುತ್ತಾ ಈ ಪ್ರಕೃತಿಯನ್ನು ಅತಿ ಸುಂದರವಾಗಿ ಬೆಳೆಸುವಂಥ ಕಾರ್ಯಕ್ಕೆ ನೀವು ಕೈ ಹಾಕಿದರೆ ಮಾತ್ರ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಆರೋಗ್ಯವಾಗಿ ಬದುಕಲಿಕ್ಕೆ ಸಾಧ್ಯ. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಮರಗಿಡಗಳ ಯಥೇಚ್ಛವಾದ ನಾಶದಿಂದ ಇವತ್ತು ಏನಾಗಿದೆ, ಭೂಮಿಯಲ್ಲಿ ವಿಜ್ಞಾನ ಇರ್ಬೋದು, ಅಣುಬಾಂಬ್ ಇರ್ಬೋದು, ವಿಜ್ಞಾನದಿಂದ ಕೈಗಾರಿಕಾ ಅಭಿವೃದ್ಧಿ ಇರ್ಬೋದು, ವಾಹನಗಳ ಸಂಖ್ಯೆ ಇರ್ಬೋದು, ನಾವು ಯಥೇಚ್ಛವಾಗಿ ಸುಡುವ ಪ್ಲಾಸ್ಟಿಕ್ ಇದರಿಂದ ಹಿಡಿದು ಯಾವುದೇ ವಸ್ತುಗಳನ್ನು ಸುಟ್ಟರೂ ಕೂಡ ಅದರಲ್ಲಿ ಉತ್ಪತ್ತಿಯಾಗೋದು ಯಾವ್ದು ಹೇಳಿ? ಯಾವುದು ಉತ್ಪತ್ತಿ ಆಗುತ್ತೆ ವಸ್ತುಗಳನ್ನು ಸುಟ್ಟಾಗ? ಕಾರ್ಬನ್ ಡೈಆಕ್ಸೈಡ್ ಕೇಳಿದ್ದೀರಾ? ಕಾರ್ಬನ್ ಡೈಆಕ್ಸೈಡಿಂದ ಉಸಿರಾಟ ಮಾಡಿದ್ರೆ ಏನಾಗುತ್ತೆ? ನೀವು ಐದು ಮಿನಿಟ್ ಕಂಟಿನ್ಯೂಸ್ ಆಕ್ಸಿಜನ್ ಅನ್ನು ಡಿಸ್ ಡಿಟ್ಯಾಚ್ ಮಾಡಿ ಐದು ಮಿನಿಟು ಕಾರ್ಬನ್ ಡೈಆಕ್ಸೈಡ್ ಜೊತೆಗೆ ಸಂಪರ್ಕ ಮಾಡಿದರೆ ನಮ್ಮ ಬ್ರೈನ್ ಕೊಲ್ಯಾಪ್ಸ್ ಆಗುತ್ತೆ. ಇದು ಅನೇಕ ಸಂದರ್ಭಗಳಲ್ಲಿ ನಾವು ಹೊಗೆಗೆ ಸಿಗಾಕೊಂಡು ಸತ್ತವರನ್ನು ನಾವು ನೋಡಿದ್ದೀವಿ. ಅವರ ರಕ್ತ ಚಲನೆಯಲ್ಲಿ ಕಂಪ್ಲೀಟ್ ಕಾರ್ಬನ್ ಡೈಆಕ್ಸೈಡ್ ಯಾವಾಗ ಸ್ಯಾಚುರೇಷನ್ ಪಾಯಿಂಟಿಂದ ಎಬೋವ್ ಬರುತ್ತೋ ಆವಾಗ ಆಕ್ಸಿಜನ್ ಡಿಫಿಷಿಯನ್ಸಿಯಿಂದ ವ್ಯಕ್ತಿ ಪ್ರಾಣ ಬಿಡ್ತಾನೆ. ಗೊತ್ತಾಯ್ತಲ್ಲ? ಅದಕ್ಕೆ ಐದರಿಂದ ಎಂಟೇ ಮಿನಿಟ್ ಟೈಮು. ನಾವು ನೀರಿಲ್ಲದೆ ನಮ್ಮ ಗಾಂಧೀಜಿಯವರು ಎಂಟು ದಿನ ಬದುಕಿದ್ದಾರೆ. ಆಹಾರ ಇಲ್ಲದೆ ಎಷ್ಟು ದಿನ ಬದುಕಿದ್ದಾರೆ ಗೊತ್ತಾ? ನಲವತ್ತೆರಡು ದಿನ ಗಾಂಧೀಜಿ ಉಪವಾಸ ಕೂತಿದ್ರು, ಏನೂ ಆಗಲಿಲ್ಲ, ಸತ್ತಿಲ್ಲ. ನೀರಿಲ್ಲದೆ ಎಂಟು ದಿನ ಇದ್ರು. ಆದರೆ ಆಕ್ಸಿಜನ್ ಇಲ್ಲದೆ ನಾವು ಕೇವಲ ಎಂಟು ಮಿನಿಟ್ ಇರೋದಕ್ಕೆ ಸಾಧ್ಯ ಇಲ್ಲ. ಅದರಿಂದ ನೀವು ಪ್ರಾಮುಖ್ಯತೆ ಯಾವುದಕ್ಕೆ ಕೊಡಬೇಕು ಅನ್ನೋಂಥದ್ದು ನಿಮ್ಮ ದೃಷ್ಟಿಯಲ್ಲಿ ನೀವು ಬರಬೇಕು. ಆಹಾರ ಇಲ್ಲದ್ರೆ ನಾವು ಬೇಕಾದರೆ ಭಿಕ್ಷೆ ಬೇಡಿ ತಿನ್ಬೋದು, ನೀರಿಲ್ಲ ಇದ್ರೆ ನೀರನ್ನು ಯಾರ ಹತ್ರ ಕೇಳಿ ಕುಡಿಬೋದು. ನೀವು ಆಕ್ಸಿಜನ್ನ ಮರ ಬಿಟ್ಟರೆ ಬೇರೆ ಯಾವ ವಸ್ತುನೂ ನಿಮಗೆ ಆಕ್ಸಿಜನ್ ಕೊಡೋದಿಲ್ಲ. ಯಾರು ಭಿಕ್ಷೆ ಬೇಡಿದ್ರು ಕೂಡ ಕೊಡೋದಕ್ಕೆ ಸಾಧ್ಯ ಇಲ್ಲದಂಥ ಅತ್ಯಮೂಲ್ಯವಾದ ವಸ್ತು ಇವತ್ತು ಆಕ್ಸಿಜನ್.
ಕಾರ್ಯಕ್ರಮದಲ್ಲಿ ಶಾಲೆಯ ಪ್ರಾಂಶುಪಾಲರು, ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.